ನಮ್ಮ ಪ್ರಕೃತಿಯಲ್ಲಿ ಪಂಚಮಹಾಭೂತಗಳು ಇವೆ. ಅವು ಪೃಥ್ವಿ, ಅಪ್, ತೇಜೋ, ವಾಯು, ಆಕಾಶ. ಈ ಐದು ಮಹಾಭೂತಗಳು ನಮ್ಮ ಪ್ರಕೃತಿ, ಈಚೆ ಇರೋ ಪ್ರಕೃತಿ, ನಮ್ಮ ದೈಹಿಕ ಪ್ರಕೃತಿ ಎರಡಕ್ಕೂ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಈ ಪಂಚಮಹಾಭೂತಗಳಿಂದ ದೋಷಗಳು ಉತ್ಪತ್ತಿ ಆಗತ್ತೆ. ಪೃಥ್ವಿ ಅಪ್ ಮಹಾಭೂತದಿಂದ ಕಫದೋಷ ಉತ್ಪತ್ತಿ ಆಗತ್ತೆ. ಅಪ್ ಹಾಗೂ ತೇಜಸ್ಸು ಮಹಾಭೂತದಿಂದ ಪಿತ್ತ ಉತ್ಪತ್ತಿ ಆಗತ್ತೆ. ವಾಯು ಹಾಗೂ ಆಕಾಶ ಮಹಾಭೂತದಿಂದ ವಾತದೋಷ ಉತ್ಪತ್ತಿ ಆಗತ್ತೆ. ಸೊ ಐದು ಮಹಾಭೂತಗಳಿದ್ದ ಅದರಿಂದ ಮೂರು ದೋಷಗಳು ಆಯಿತು. ಈ ಮೂರು ದೋಷಗಳು ನಮ್ಮ ದಿನಚರ್ಯೆ ರಾತ್ರಿಚರ್ಯೆನ ಗವರ್ನ್ ಮಾಡತ್ತೆ. ದಿನಚರ್ಯೆಯಲ್ಲಿ ಬೆಳಗ್ಗೆ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ, ಸಂಜೆ ರಾತ್ರಿಚರ್ಯೆ ಸೂರ್ಯಾಸ್ತದಿಂದ ಸೂರ್ಯೋದಯವರೆಗೂ ಹನ್ನೆರಡು ಗಂಟೆ ಟೈಮು. ಬೆಳಗ್ಗೆ ದಿನಚರ್ಯೆ, ಸಂಜೆ ರಾತ್ರಿಚರ್ಯೆ, ಎರಡು ಸೈಕಲ್ ಇದೆ. ಈ ಎರಡು ಸೈಕಲ್ಲು ಈ ಮೂರು ದೋಷ ವಾತ, ಪಿತ್ತ, ಕಫ ನೋಡ್ಕೊಳ್ಳುತ್ತೆ, ಕಾಪಾಡತ್ತೆ. ಈ ಮೂರು ದೋಷಗಳು ಈ ಒಂದು ದಿನಚರ್ಯೆ ಬಗ್ಗೆ ಮಾತಾಡೋಣ. ಸೂರ್ಯೋದಯದಿಂದ ದಿನಚರ್ಯೆ ಶುರುವಾಗತ್ತೆ. ಈ ದಿನಚರ್ಯೆ ಹನ್ನೆರಡು ಗಂಟೆಯಲ್ಲಿ ನಾಲ್ಕು ನಾಲ್ಕು ಗಂಟೆ ಒಂದೊಂದು ದೋಷಗಳು ಅಧಿಪತಿಗಳು. ಅಂದರೆ ಆ ದೋಷಗಳು ನಮ್ಮ ಪ್ರಕೃತಿಯಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಇರುತ್ತೆ. ಅದರಿಂದ ಏನಾಗತ್ತೆ, ನಮ್ಮ ದೇಹದ ಆರೋಗ್ಯ ತುಂಬ ಇನ್ಫ್ಲುಯೆನ್ಸ್ ಮಾಡುತ್ತೆ. ಬೆಳಗ್ಗೆ ಆರರಿಂದ ಬೆಳಗ್ಗೆ ಹತ್ತು ಗಂಟೆವರೆಗೂ ಈ ನಾಲ್ಕವರು ಕಫದೋಷ ಪ್ರಧಾನತೆ ಜಾಸ್ತಿ ಇರುತ್ತೆ ವಾತಾವರಣದಲ್ಲಿ, ದೇಹದಲ್ಲಿ.
ಮಧ್ಯಾಹ್ನ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಈ ನಾಲ್ಕು ಅವರು ಪಿತ್ತದೋಷ ಪ್ರಧಾನತೆ ಜಾಸ್ತಿ ಇರುತ್ತೆ. ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಈ ನಾಲ್ಕು ಅವರಲ್ಲಿ ವಾತದೋಷ ಪ್ರಧಾನತೆ ಜಾಸ್ತಿ ಇರತ್ತೆ. ಸೂರ್ಯೋದಯ ಆಗ್ತಾ ಇರಂಗೆ ಅವನ ಕಿರಣಗಳ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ, ಆಮೇಲೆ ಮತ್ತೆ ತಿರ್ಗಾ ಕಮ್ಮಿ ಆಗ್ತಾ ಬರುತ್ತೆ. ಸೊ ಈ ಇನ್ಫ್ಲೂಯೆನ್ಸು ಪಂಚಮೂ ಮಹಾಭೂತಗಳ ಮೇಲೆ ಪ್ರಭಾವ ಜಾಸ್ತಿ ಇರುತ್ತೆ. ಈ ಪಂಚಮಹಾಭೂತಗಳು ಈ ದೋಷಗಳ ನಾನು ಡಿವಿಷನ್ ಮಾಡಿಬಿಟ್ಟೆ, ಹೆಂಗೆ ಪಂಚಮಹಾಭೂತಗಳು ಮೂರು ದೋಷಗಳಾಗತ್ತೆ ಅಂತ. ಸೊ ಈ ದೋಷದ ಕಾಲಗಳನ್ನ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಹೀಗೆ ರಾತ್ರಿ ಚರ್ಯೆಯಲ್ಲೂ ಕೂಡ ಸಂಜೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಈ ನಾಲ್ಕು ಅವರು ಕಫದೋಷ ಪ್ರಧಾನತೆ ಜಾಸ್ತಿ ಇರುತ್ತೆ. ರಾತ್ರಿ ಹತ್ತು ಗಂಟೆಯಿಂದ ಮಧ್ಯರಾತ್ರಿ ಎರಡು ಗಂಟೆವರೆಗೂ ಪಿತ್ತದೋಷ ಪ್ರಧಾನತೆ ಜಾಸ್ತಿ ಇರುತ್ತೆ. ಮಧ್ಯರಾತ್ರಿ ಎರಡು ಗಂಟೆಯಿಂದ ಮುಂಜಾನೆ ಆರು ಗಂಟೆವರೆಗೂ ಈ ನಾಲ್ಕು ಅವರದಲ್ಲಿ ವಾತದೋಷ ಪ್ರಧಾನತೆ ಇರುತ್ತೆ. ವಾತ ಪಿತ್ತ ಕಫ ದೋಷಗಳು ನಮ್ಮ ದೇಹದಲ್ಲಿರತ್ತೆ, ಪ್ರಕೃತಿಯಲ್ಲೂ ಕಾಣಿಸ್ಕೊಳ್ಳುತ್ತೆ. Ayurveda ಏನೇನು ಮಾಡಬೇಕು, ಏನೇನು ತಿನ್ನಬೇಕು, ಏನೇನು ಬೇರೆ ಬೇರೆ ಭೋಜನ ವಿಧಿಗಳು ಹಾಗೂ lifestyle ಹೆಂಗೆ ಫಾಲೋ ಮಾಡ್ಕೊಬೇಕು ಅಂತ Ayurveda ಹೇಳುತ್ತೆ. ಈ ದೋಷದ ಅನುಕೂಲತೆಗಳನ್ನು ನೋಡಿ. ಬೆಳಗ್ಗೆ ಆರರಿಂದ ಹತ್ತು ಗಂಟೆವರೆಗೂ ಕಫದೋಷ ಪ್ರಾಧಾನ್ಯತೆ ಇರುತ್ತೆ. ಏನೇನು ಆ್ಯಕ್ಟಿವಿಟೀಸು ಅಷ್ಟೊತ್ತಿಗೆ ಮಾಡಬೇಕಾಗತ್ತೆ. ಮಧ್ಯಾಹ್ನ ಹತ್ತರಿಂದ ಎರಡು ಗಂಟೆವರೆಗೂ ಸೂರ್ಯ ಕಿರಣಗಳು ಜೋರಾಗಿರುತ್ತೆ, ಪಿತ್ತ ಪ್ರಧಾನತೆ ಇರುತ್ತೆ. Ayurveda ಆ ಟೈಮಲ್ಲಿ ಏನೇನು ಕಾರ್ಯಕ್ರಮಗಳು, ಏನೇನು ದೈಹಿಕ ಆಹಾರಗಳು ಇದೆಲ್ಲ ತೊಗೊಬೇಕಾಗಿರೋದು ಒಂದು ಅಡ್ವೈಸ್ ಮಾಡುತ್ತೆ. ಹಾಗೆ ಸಂಜೆ ಹೊತ್ತು ಒಂದು ಅಡ್ವೈಸ್ ಮಾಡುತ್ತೆ. ಈಚೆ ಇರೋ ಪ್ರಕೃತಿ ನಮ್ಮ ದೇಹದ ಪ್ರಕೃತಿಗೆ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಈಚೆ ಏನೋ ಒಂದು ಸೈಕಲ್, ಎನ್ವಿರಾನ್ಮೆಂಟಲ್ ಸೈಕಲ್ ಅಂತ ಇರುತ್ತೆ, ಅದು ನಮ್ಮ ದೈಹಿಕ ಸೈಕಲ್ನು ಕೂಡ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಕೆಲವ್ರು ಜನ ಕೇಳ್ತಾರೆ, ಯಾತಕ್ಕೆ ಡಾಕ್ಟ್ರೇ ದಿನಚರ್ಯೆ ಮಾಡಬೇಕು, ರಾತ್ರಿಚರ್ಯೆ ಮಾಡಬೇಕು ಅಂತ. ನಮ್ಮ Ayurveda ಶಾಸ್ತ್ರ ಸುಮಾರು ಸಾವಿರ ವರ್ಷ ಹಳೆಯ ಶಾಸ್ತ್ರ. ಈ ಶಾಸ್ತ್ರದಲ್ಲಿ ಅವಾಗ್ಲಿಂದಾನು ಏನೇನು ಎಷ್ಟೊತ್ತಿಗೆ ಎದ್ದೇಳೋದು, ಎದ್ದಾಗ ಏನು ಮಾಡಬೇಕು, ಏನು ಕುಡಿಬೇಕು, ಏನು ತಿನ್ನಬೇಕು, ಯಾವ ಕಾರ್ಯಕ್ರಮ ಎಷ್ಟೊತ್ತಿಗೆ ಮಾಡಿದ್ರೆ ಲಾಭದಾಯಕ ದೇಹಕ್ಕೆ ಹಾಗೂ ಮನಸ್ಸಿಗೆ. ಸೊ ಇವೆಲ್ಲ ವಿಚಾರಗಳು ಶೇಖರಣೆ ಮಾಡಿ ದಿನಚರ್ಯೆ ರಾತ್ರಿಚರ್ಯೆ ಅಂತ ಎರಡು ಚಾಪ್ಟರ್ಗಳು ayurveda ಗ್ರಂಥಗಳಲ್ಲೆಲ್ಲ ಮೆನ್ಷನ್ ಆಗಿದೆ. ದಿನಚರ್ಯೆ, ದಿನ ಅಂದರೆ ದಿವಸ, ಚರ್ಯೆ ಅಂದರೆ ಏನೇನು ಮಾಡಬೇಕು, ಹಾಗೆ ರಾತ್ರಿ ಚರ್ಯೆ, ಈ ಎರಡು ಪದಗಳು ದಿನಚರ್ಯೆ ರಾತ್ರಿಚರ್ಯೆ ಅಂತ. ನಾನು ಈಗ ಈ ಫರ್ದರ್ ನನ್ನ ಟಿ ವಿ ಸೆಗ್ಮೆಂಟ್ಸಲ್ಲಿ ನಾನು ದಿನಚರ್ಯೆ ರಾತ್ರಿಚರ್ಯೆ ಏನೇನು ಮಾಡಬೇಕು ಅಂತ ನಾನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ಎಕ್ಸ್ಪ್ಲೇನ್ ಮಾಡೋದು ನಮ್ಮ ಹಳೇ ayurveda ಗ್ರಂಥಗಳು, ಚರಕ ಸಂಹಿತ, ಸುಶ್ರುತ ಸಂಹಿತ, ಅಷ್ಟಾಂಗ ಹೃದಯ, ಈ ಗ್ರಂಥಗಳಲ್ಲಿ ದಿನಚರ್ಯೆ ಏನೇನು ಮಾಡಬೇಕು, ರಾತ್ರಿಚರ್ಯೆ ಏನೇನು ಮಾಡಬೇಕು, ಇದರಿಂದ ನಮ್ಮ ಆರೋಗ್ಯ ಎಷ್ಟು ಚೆನ್ನಾಗಿ ನಾವು ಕಾಪಾಡ್ಕೊಬೋದು, ಇದನ್ನು ಬರೀ ಫಾಲೋ ಮಾಡ್ಕೊಂಬಂದರೆ ದೋಷಗಳು ನಮ್ಮ ದೇಹದಲ್ಲಿ ಸಮ ಪ್ರಮಾಣದಲ್ಲಿ ಬ್ಯಾಲೆನ್ಸಲ್ಲಿ ಇರತ್ತೆ. ಸಮ ಪ್ರಮಾಣ ಬ್ಯಾಲೆನ್ಸಲ್ಲಿ ಇರೋದ್ರಿಂದ ನಮಗೆ ಆರೋಗ್ಯ ಪ್ರಾಪ್ತಿಯಾಗತ್ತೆ. ಆರೋಗ್ಯ ಪ್ರಾಪ್ತಿಯಾಗೋದ್ರಿಂದ ನಮ್ಮ ಆಯುಸ್ಸು ಭದ್ರ ಆಗತ್ತೆ. ಸೊ ಈ ಫರ್ದರ್ ಸೆಗ್ಮೆಂಟ್ಸಲ್ಲಿ ನಾನು ದಿನಚರ್ಯೆ ಋತುಚರ್ಯೆನ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ನಮಸ್ಕಾರ.